ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದೇ ಜನವರಿ 2026 3ರ ನಂತರ ಬರುವ ಈ ಪುಷ್ಯ ಪೌರ್ಣಿಮಾ ಕಟಕ ರಾಶಿಯವರಿಗೆ ಅತ್ಯಂತ ಮಹತ್ವದ ದಿನ ಅಂತಲೇ ನಾವು ಅನ್ನಬಹುದು. ಈ ದಿನ ಮಾಡಿದ ದಾನವು ಈ ಧನ, ಸಂಪತ್ತು ಮತ್ತು ಮನಃಶಾಂತಿಯನ್ನು ಹೆಚ್ಚಿಸುವ ಶಕ್ತಿಯನ್ನು ಹೊಂದಿದೆ. ಕಟಕ ರಾಶಿಯವರು ಈ ಪೌರ್ಣಮಿಯಂದು ಯಾವ ವಸ್ತುಗಳನ್ನು ದಾನ ಮಾಡಬೇಕು ಎಂಬುದು ನೀವು ಸಂಪೂರ್ಣವಾಗಿ ತಿಳಿದುಕೊಳ್ಬೇಕು ಅಂದರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕಟಕ ರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆಯ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಕಟಕ ರಾಶಿಯವರು ಈ ಪೌರ್ಣಿಮೆಯಂದು ಯಾವ ವಸ್ತುಗಳು, ಯಾವ ಪದಾರ್ಥಗಳು ದಾನ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ನೋಡೋಣ. ಈ ಬಿಳಿ ಬಟ್ಟೆ ಅಥವಾ ಹಾಲು, ಅಕ್ಕಿ, ಅನ್ನ ಅಥವಾ ಈ ಬೆಳ್ಳಿ ಅಥವಾ ಹಣದ ದಾನ ಮಾಡಿದರೆ ಲಕ್ಷ್ಮಿಯ ಕೃಪೆ ನಿಮಗೆ ಸಂಪೂರ್ಣವಾಗಿ ದೊರೆಯುತ್ತೆ. ಸರಿಯಾದ ದಾನದಿಂದ ಜೀವನದ ಅಡಚಣೆಗಳು ದೂರವಾಗಬಹುದು. ಮತ್ತು ಈ ಪುಷ್ಯ ಪೌರ್ಣಿಮೆಯಂದು ಕಟಕ ರಾಶಿಯವರು ದಾನ ಮಾಡಬೇಕಾದ ವಸ್ತುಗಳು ಮತ್ತು ಅವುಗಳಿಂದ ದೊರೆಯುವ ಶುಭ ಫಲಗಳನ್ನು ನಾವು ನೋಡ್ತಾ ಹೋಗೋಣ. ಈ ಸನಾತನ ಸಂಪ್ರದಾಯದಲ್ಲಿ ಅತ್ಯಂತ ಶ್ರೇಷ್ಠವಾದ ಮತ್ತು ದೈವಿಕ ಶಕ್ತಿಯುಳ್ಳ ದಿನ ಒಂದು ಎದುರಾಗುತ್ತಿದೆ. ಅದೇ ಈ ಪುಷ್ಯ ಪೌರ್ಣಿಮಾ. ಜನವರಿ ತಿಂಗಳ ಈ ಚಳಿಯ ನಡುವೆ ಆಕಾಶದಲ್ಲಿ ಸಂಪೂರ್ಣವಾಗಿ ಬೆಳಗುವ ಹುಣ್ಣಿಮೆಯ ಚಂದ್ರನನ್ನು ನೋಡುವುದೇ ಕಣ್ಣಿಗೆ ಒಂದು ಹಬ್ಬ. ಆದರೆ ಈ ದಿನ ಕೇವಲ ಸೌಂದರ್ಯಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇದು ಮನುಷ್ಯನ ಹಣೆಬರಹವನ್ನೇ ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯದೇವನು ಮಕರ ರಾಶಿಗೆ ಪ್ರವೇಶಿಸುವ ಸಂಕ್ರಮಣದ ಕಾಲಘಟ್ಟದಲ್ಲಿ ಬರುವ ಈ ಹುಣ್ಣಿಮೆಗೆ ಎಲ್ಲಿಲ್ಲದ ಮಹತ್ವವಿದೆ. ಈ ದಿನದಂದು ಈ ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದು ಎಷ್ಟೋ ಪುಣ್ಯವೋ ಅಷ್ಟೇ ಪುಣ್ಯವನ್ನು ದಾನ ಧರ್ಮ ಮಾಡುವುದರಿಂದಲೂ ಪಡೆಯಬಹುದು. ಪ್ರತಿಯೊಂದು ರಾಶಿಯವರಿಗೂ ಈ ದಿನ ವಿಶೇಷವೇ ಆದರೂ ಈ ಕಟಕ ರಾಶಿಯವರಿಗೆ ಮಾತ್ರ ಈ ದಿನ ಸಾಕ್ಷಾತ್ ವರದಾನವಿದ್ದಂತೆ. ಏಕೆಂದರೆ ಕಟಕ ರಾಶಿಯ ಅಧಿಪತಿ ಸ್ವತಃ ಚಂದ್ರದೇವ. ಈ ಕಟಕ ರಾಶಿಯವರ ಬಗ್ಗೆ ಹೇಳುವುದಾದರೆ ಇವರು ರಾಶಿಚಕ್ರದ ನಾಲ್ಕನೇ ರಾಶಿಯವರು ಮತ್ತು ಈ ಜಲತತ್ವದ ರಾಶಿಯವರು. ಇವರ ಅಧಿಪತಿ ಚಂದ್ರನಾಗಿರುವುದರಿಂದ ಇವರು ಸ್ವಭಾವತಃ ತುಂಬ ಭಾವುಕರು ಮತ್ತು ಮೃದು ಮನಸ್ಸಿನವರು. ಚಂದ್ರನು ಮನಸ್ಸಿನ ಕಾರಕ. ಯಾವಾಗ ಚಂದ್ರನು ಪೂರ್ಣ ಕಳೆಯಲ್ಲಿ ಇರುತ್ತಾನೋ, ಅಂದರೆ ಹುಣ್ಣಿಮೆಯ ದಿನದಂದು ಕಟಕ ರಾಶಿಯ ಅವರ ಮನಸ್ಸಿನ ಶಕ್ತಿಯು 100 ಪಟ್ಟು ಹೆಚ್ಚಾಗುತ್ತೆ. ಹುಣ್ಣಿಮೆಯ ದಿನದಂದು ಚಂದ್ರನು ತನ್ನ ಸಂಪೂರ್ಣ ಶಕ್ತಿಯೊಂದಿಗೆ ಭೂಮಿಯ ಮೇಲೆ ಈ ಪ್ರಭಾವ ಬೀರುತ್ತಾನೆ.
ಕಟಕ ರಾಶಿಯವರಿಗೆ ತಮ್ಮ ಜೀವನದ ಗುರಿಗಳನ್ನು ತಲುಪಲು ಮತ್ತು ಆರ್ಥಿಕವಾಗಿ ಸಿಗುವ ಅತಿ ದೊಡ್ಡ ಅವಕಾಶವಾಗಿದೆ. ಬೇರೆ ದಿನಗಳಲ್ಲಿ ನೀವು ಮಾಡುವ ಪೂಜೆ ಅಥವಾ ಪರಿಹಾರಗಳಿಗಿಂತ ಈ ಪುಷ್ಯ ಪೌರ್ಣಿಮೆ ಎಂದು ಮಾಡುವ ಪೂಜೆಗೆ 1000 ಪಟ್ಟು ಹೆಚ್ಚು ಫಲ ಸಿಗುತ್ತೆ. ಏಕೆಂದರೆ ಈ ದಿನ ನಿಮ್ಮ ರಾಶಿಯ ಅಧಿಪತಿ ರಾಜನಂತೆ ಮೆರೆಯುತ್ತಿರುತ್ತಾನೆ. ಸಾಮಾನ್ಯವಾಗಿ ಕಟಕ ರಾಶಿಯವರು ಎಷ್ಟೇ ಹಣ ಗಳಿಸಿದರೂ ಅದನ್ನು ಉಳಿಸಲು ಕಷ್ಟಪಡುತ್ತಾರೆ ಅಥವಾ ಮಾನಸಿಕ ಒತ್ತಡದಿಂದಾಗಿ ಹಣಕಾಸಿನ ವಿಷಯದಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಕೆಲವೊಮ್ಮೆ ಅತಿಯಾದ ನಂಬಿಕೆಯಿಂದ ಮೋಸ ಹೋಗುವ ಸಾಧ್ಯತೆಗಳು ಇವೆ. ಆದರೆ ಈ ಪುಷ್ಯ ಪೌರ್ಣಿಮೆಯ ದಿನದಂದು ನೀವು ನಿಮ್ಮ ಮನಸ್ಸನ್ನು ಶಾಂತವಾಗಿಟ್ಟುಕೊಂಡು ದೈವಿಕ ಕಾರ್ಯಗಳಲ್ಲಿ ತೊಡಗಿಕೊಂಡರೆ ನಿಮ್ಮಲ್ಲಿರುವ ಗೊಂದಲಗಳು ದೂರವಾಗುತ್ತವೆ. ಚಂದ್ರನ ಶೀತಲ ಕಿರಣಗಳು ನಿಮ್ಮ ಮನಸ್ಸಿನ ತಾಪವನ್ನು ತಣ್ಣಿಸುತ್ತವೆ. ಯಾವಾಗ ಮನಸ್ಸು ಶಾಂತವಾಗುತ್ತದೆಯೋ ಆಗ ಬುದ್ಧಿ ಚುರುಕಾಗುತ್ತೆ. ಚುರುಕಾದ ಬುದ್ಧಿಯಿಂದ ತೆಗೆದುಕೊಂಡ ನಿರ್ಧಾರಗಳು ವ್ಯಾಪಾರ ಮತ್ತು ಉದ್ಯೋಗದಲ್ಲಿ ಲಾಭವನ್ನು ತಂದುಕೊಡುತ್ತೆ. ಈ ದಿನದಂದು ಕಟಕ ರಾಶಿಯವರು ಬೆಳಗ್ಗೆ ಬೇಗನೆ ಎದ್ದು ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡುವುದು ಅತ್ಯಂತ ಶ್ರೇಷ್ಠ. ಈ ದಿನ ನೀವು ಮಾಡುವ ದಾನವು ಕೇವಲ ಬಡವರಿಗೆ ಸಹಾಯ ಮಾಡುವುದಲ್ಲ, ಅದು ಸಾಕ್ಷಾತ್ ನಿಮ್ಮ ರಾಶ್ಯಾಧಿಪತಿಯಾದ ಚಂದ್ರದೇವನಿಗೆ ನೀಡುವ ಗೌರವ. ಈ ಪುಷ್ಯ ಪೌರ್ಣಿಮೆ ಎಂದು ಕಟಕ ರಾಶಿಯವರು ತಮ್ಮ ತಾಯಿಯ ಆಶೀರ್ವಾದವನ್ನು ಪಡೆಯುವುದು ಕೂಡ ಅತ್ಯಂತ ಮುಖ್ಯ. ಚಂದ್ರನನ್ನ ತಾಯಿಯ ಕಾರಕ ಎಂದು ಕರೆಯಲಾಗುತ್ತೆ. ಯಾರು ತಮ್ಮ ತಾಯಿಯನ್ನ ಪ್ರೀತಿಯಿಂದ ನೋಡಿಕೊಳ್ತಾರೋ ಅವರಿಗೆ ಚಂದ್ರನು ಒಲಿಯುತ್ತಾನೆ. ಈ ದಿನದಂದು ನೀವು ನಿಮ್ಮ ತಾಯಿಗೆ ಅಥವಾ ತಾಯಿ ಸಮಾನರಾದ ಸ್ತ್ರೀಯರಿಗೆ ಉಡುಗೊರೆ ನೀಡಿ ಅವರ ಕಾಲಿಗೆ ನಮಸ್ಕರಿಸಿದರೆ ನಿಮ್ಮ ಜೀವನದಲ್ಲಿರುವ ದಾರಿದ್ರ್ಯ ದೋಷಗಳು ತೊಲಗುತ್ತವೆ. ಮನೆಯಲ್ಲಿ ನೆಮ್ಮದಿ ಇಲ್ಲದಿದ್ದರೆ, ಹಣಕಾಸಿನ ಮುಗ್ಗಟ್ಟು ಇದ್ದರೆ ಅದೆಲ್ಲವೂ ಒಂದು ದಿನದ ಆಚರಣೆಯಿಂದ ಸರಿಯಾಗುವ ಸಾಧ್ಯತೆಗಳಿವೆ. ಕಟಕ ರಾಶಿಯ ಅಧಿಪತಿ ಚಂದ್ರನಾಗಿರುವುದರಿಂದ ಮತ್ತು ಚಂದ್ರನು ಬಿಳಿ ಬಣ್ಣವನ್ನು ಪ್ರತಿನಿಧಿಸುವುದರಿಂದ ಈ ರಾಶಿಯವರು ಬಿಳಿ ಬಣ್ಣದ ವಸ್ತ್ರಗಳನ್ನು ದಾನ ಮಾಡುವುದರ ಆರ್ಥಿಕ ಅಭಿವೃದ್ಧಿ ರಾಜಮಾರ್ಗವಾಗಿದೆ. ಪುಷ್ಯ ಪೌರ್ಣಿಮೆಯ ಈ ಪವಿತ್ರ ದಿನದಂದು ಕಟಕ ರಾಶಿಯವರು ಮಾಡಬೇಕಾದ ಮೊದಲ ಮತ್ತು ಅಂತ್ಯ ಮುಖ್ಯವಾದ ದಾನವೆಂದರೆ ಅಕ್ಕಿಯ ದಾನ. ಅಕ್ಕಿಯು ಚಂದ್ರನ ಕಾರಕತ್ವವನ್ನು ಹೊಂದಿರುವ ಧಾನ್ಯವಾಗಿದೆ. ಅನ್ನದಾನಂ ಪರಾದಾನಂ ಎಂದು ನಮ್ಮ ಹಿರಿಯರು ಸುಮ್ಮನೆ ಹೇಳಿಲ್ಲ. ಹಸಿದವನ ಹೊಟ್ಟೆ ತುಂಬಿಸುವುದು ಎಂದರೆ ದೇವರನ್ನ ಸಂತೃಪ್ತಿಪಡಿಸುವುದು ಎಂದರ್ಥ. ಈ ರಾಶಿಯವರು ಈ ದಿನದಂದು ಕನಿಷ್ಠ ಒಂದು ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಒಂದು 25 kg ಅಥವಾ ಒಂದು 50 kg ಅನುಗುಣವಾಗಿ ಅಕ್ಕಿಯನ್ನು ಯಾವುದಾದರೂ ಅನಾಥಾಶ್ರಮಕ್ಕೆ ಅಥವಾ ದೇವಸ್ಥಾನಕ್ಕೆ ಅನ್ನದಾಸೋಹ ನೀಡಿ.
ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಅನ್ನಕ್ಕೆ ಎಂದೂ ಕೊರತೆ ಬರುವುದಿಲ್ಲ. ಸಾಲದ ಬಾಧೆಗಳು ಕ್ರಮೇಣ ಕಡಿಮೆಯಾಗುತ್ತೆ. ಅಕ್ಕಿಯ ದಾನವು ಚಂದ್ರದೋಷವನ್ನು ನಿವಾರಿಸಿ ಮನಸ್ಸಿಗೆ ನೆಮ್ಮದಿಯನ್ನು ನೀಡುತ್ತೆ. ಕಟಕ ರಾಶಿಯವರು ಹಾಲಿನ ದಾನ ಮಾಡುವುದು ಅತ್ಯಂತ ಶ್ರೇಷ್ಠ. ಹಾಲು ಕೂಡ ಚಂದ್ರನಿಗೆ ಸಂಬಂಧಿಸಿದ ಈ ದ್ರವ ಪದಾರ್ಥವಾಗಿದೆ. ಪುಷ್ಯ ಪೌರ್ಣಿಮೆಯ ದಿನದಂದು ನೀವು ಶುದ್ಧವಾದ ಹಸುವಿನ ಹಾಲನ್ನು ಚಿಕ್ಕ ಮಕ್ಕಳಿಗೆ ಅಥವಾ ಬಡವರಿಗೆ ದಾನ ಮಾಡಿ. ಸಾಧ್ಯವಾದರೆ ಹಾಲಿನಿಂದ ಮಾಡಿದ ಪಾಯಸವನ್ನು ನೈವೇದ್ಯ ಮಾಡಿ ನಂತರ ಪ್ರಸಾದದ ರೂಪದಲ್ಲಿ ಎಲ್ಲರಿಗೂ ಹಂಚುವುದು ಇನ್ನೂ ಒಳ್ಳೆಯದು. ಹಾಲು ಪೋಷಣೆಯ ಸಂಕೇತ. ನೀವು ಸಮಾಜಕ್ಕೆ ಪೋಷಣೆ ನೀಡಿದಾಗ ಪ್ರಕೃತಿಯು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಪೋಷಿಸುತ್ತೆ. ಕಟಕ ರಾಶಿಯವರು ಆಗಾಗ ಮಾನಸಿಕ ಖಿನ್ನತೆಗೆ ಅಥವಾ ಆತಂಕಕ್ಕೆ ಒಳಗಾಗುತ್ತಾರೆ. ಹಾಲಿನ ದಾನ ಮಾಡುವುದರಿಂದ ಇಂತಹ ಮಾನಸಿಕ ಸಮಸ್ಯೆಗಳು ದೂರವಾಗಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಮನಸ್ಸು ಗಟ್ಟಿಯಾದರೆ ಎಂತಹ ಆರ್ಥಿಕ ಸವಾಲನ್ನಾದರೂ ಎದುರಿಸಿ ಗೆಲ್ಲಬಹುದು. ಸಕ್ಕರೆ ಅಥವಾ ಕಲ್ಲು ಸಕ್ಕರೆಯ ದಾನ, ಬಿಳಿ ಬಣ್ಣದ ಸಿಹಿ ಪದಾರ್ಥಗಳನ್ನು ದಾನ ಮಾಡುವುದು ಲಕ್ಷ್ಮೀದೇವಿಯನ್ನು ಆಕರ್ಷಿಸುವ ಸುಲಭ ವಿಧಾನ. ಕಟಕ ರಾಶಿಯವರು ಈ ದಿನದಂದು ಇರುವೆಗಳಿಗೆ ಸಕ್ಕರೆ ಮಿಶ್ರಿತ ಹಿಟ್ಟನ್ನು ಹಾಕುವುದರಿಂದ ಅಥವಾ ಬಡವರಿಗೆ ಸಕ್ಕರೆಯನ್ನು ದಾನ ಮಾಡುವುದರಿಂದ ಜೀವನದಲ್ಲಿ ಸಿಹಿ ಹೆಚ್ಚಾಗುತ್ತೆ. ಕಷ್ಟಗಳು ಕರಗಿ ಸುಖಗಳು ಹೆಚ್ಚಾಗುತ್ತೆ. ದಾಂಪತ್ಯ ಜೀವನದಲ್ಲಿ ಅಥವಾ ಕುಟುಂಬದಲ್ಲಿ ಕಲಹಗಳು ಇದ್ದರೆ ಸಿಹಿ ದಾನ ಮಾಡುವುದರಿಂದ ಸಂಬಂಧಗಳು ಸುಧಾರಿಸುತ್ತವೆ. ಕುಟುಂಬದ ಬೆಂಬಲವಿದ್ದರೆ ಮಾತ್ರ ಒಬ್ಬ ವ್ಯಕ್ತಿ ಹೊರಗಿನ ಪ್ರಪಂಚದಲ್ಲಿ ಹಣ ಗಳಿಸಲು ಸಾಧ್ಯ. ಆದ್ದರಿಂದ ಕೌಟುಂಬಿಕ ಶಾಂತಿಗಾಗಿ ಈ ದಾನ ಅತ್ಯಗತ್ಯ. ಕಟಕ ರಾಶಿಯವರು ಜಲತತ್ವದ ರಾಶಿಯಾಗಿದ್ದರಿಂದ ನೀರಿನ ದಾನ ಮಾಡುವುದು ಕೂಡ ಮಹತ್ವದ ಫಲ ನೀಡುತ್ತೆ. ನೀರು ಜೀವನದ ಆಧಾರ. ಪುಷ್ಯಮಾಸದಲ್ಲಿ ಕೂಡ ಬಾಯಾರಿಕೆಯಾದವರಿಗೆ ನೀರು ಕೊಡುವುದು ಅಥವಾ ಈ ಪ್ರಾಣಿ ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಮಾಡುವುದು ದೊಡ್ಡ ಪುಣ್ಯದ ಕೆಲಸ. ನೀವು ದೇವಸ್ಥಾನಗಳಲ್ಲಿ ನೀರಿನ ವ್ಯವಸ್ಥೆ ಮಾಡಬಹುದು ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಗೆ ಸಹಾಯ ಮಾಡಬಹುದು. ನೀರನ್ನು ದಾನ ಮಾಡುವುದರಿಂದ ನಿಮ್ಮ ಭಾವನೆಗಳು ಶುದ್ಧಿಯಾಗುತ್ತವೆ ಮತ್ತು ಹಳೆಯ ಕರ್ಮದ ಪಾಪಗಳು ತೊಳೆದು ಹೋಗುತ್ತೆ. ಯಾವಾಗ ಪಾಪಗಳು ಕಳೆಯುತ್ತವೋ ಆಗ ಪುಣ್ಯದ ಫಲವಾಗಿ ಧನಲಾಭವಾಗುತ್ತೆ. ವಿಶೇಷವಾದ ದಾನವೆಂದರೆ ಬೆಳ್ಳಿಯ ದಾನ. ಎಲ್ಲರಿಗೂ ಇದು ಸಾಧ್ಯವಾಗದಿದ್ದರೂ ಶಕ್ತಿ ಇರುವವರು ಚಿಕ್ಕದಾದ ಬೆಳ್ಳಿಯ ವಸ್ತುವನ್ನು, ಒಂದು ಬೆಳ್ಳಿಯ ನಾಣ್ಯ ಅಥವಾ ಬೆಳ್ಳಿಯ ಸಣ್ಣ ಬಟ್ಟಲನ್ನು ದೇವಸ್ಥಾನಕ್ಕೆ ಅಥವಾ ಈ ಅರ್ಹ ಬ್ರಾಹ್ಮಣರಿಗೆ ದಾನ ಮಾಡಬಹುದು.
ಬೆಳ್ಳಿಯು ಚಂದ್ರನ ಲೋಹವಾಗಿದೆ. ಬೆಳ್ಳಿಯನ್ನು ದಾನ ಮಾಡುವುದರಿಂದ ಅಥವಾ ಖರೀದಿಸಿ ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಶುಕ್ರ ಮತ್ತು ಚಂದ್ರ ಇಬ್ಬರು ಪ್ರಸನ್ನರಾಗುತ್ತಾರೆ. ಇದರಿಂದ ಮನೆಯಲ್ಲಿ ಐಶ್ವರ್ಯ ವೃದ್ಧಿಯಾಗುತ್ತೆ. ದಾನ ಮಾಡುವಾಗ ನಿಮ್ಮ ಮನಸ್ಸು ನಿರ್ಮಲವಾಗಿರಲಿ. ನಾನು ದಾನ ಮಾಡುತ್ತಿದ್ದೇನೆ ಎಂಬ ಅಹಂಕಾರ ಬೇಡ. ಭಗವಂತನು ನನಗೆ ಕೊಟ್ಟಿದ್ದರಲ್ಲಿ ನಾನು ಪಾಲನ್ನು ನೀಡುತ್ತಿದ್ದೇನೆ ಎಂಬ ವಿನಯ ಭಾವವಿರಲಿ. ಈ ಕಟಕ ರಾಶಿಯವರು ಈ ಮೇಲೆ ತಿಳಿಸಿದ ಅಕ್ಕಿ, ಹಾಲು, ಸಕ್ಕರೆ ಅಥವಾ ನೀರಿನ ದಾನಗಳಲ್ಲಿ ತಮಗೆ ಸಾಧ್ಯವಾಗುವ ಒಂದನ್ನಾದರೂ ಶ್ರದ್ಧೆಯಿಂದ ಮಾಡಿದರೆ ಪುಷ್ಯ ಪೌರ್ಣಿಮೆಯ ಬೆಳಕು ಅವರ ಬದುಕಿನ ಕತ್ತಲನ್ನು ಓಡಿಸಿ ಸಿರಿ ಸಂಪತ್ತನ್ನು ಕೊಡುತ್ತೆ. ಈ ಪುಷ್ಯ ಪೌರ್ಣಿಮೆಯ ಪವಿತ್ರ ದಿನದಂದು ಕಟಕ ರಾಶಿಯವರು ಮಾಡಬೇಕು ಮತ್ತೊಂದು ಅತ್ಯಂತ ಶ್ರೇಷ್ಠವಾದ ಕಾರ್ಯವೆಂದರೆ ಪರಶಿವನ ಆರಾಧನೆ ಮತ್ತು ಪ್ರಸಾದ ವಿನಿಯೋಗ. ಈ ಕಟಕ ರಾಶಿಯ ಅಧಿಪತಿ ಚಂದ್ರನಾದರೆ ಆ ಚಂದ್ರನನ್ನು ತನ್ನ ತಲೆಯ ಮೇಲೆ ಧರಿಸಿರುವವನು ಶಿವ. ಆದ್ದರಿಂದ ಶಿವನನ್ನು ಚಂದ್ರಶೇಖರ ಅಂತ ನಾವು ಕರಿತೀವಿ. ಹೀಗಾಗಿ ಕಟಕ ರಾಶಿಯವರಿಗೂ ಶಿವನಿಗೂ ಅವಿನಾಭಾವ ಸಂಬಂಧವಿದೆ. ಈ ಹುಣ್ಣಿಮೆಯ ದಿನದಂದು ನೀವು ಶಿವನ ದೇವಾಲಯಕ್ಕೆ ಹೋಗಿ ಹಾಲಿನ ಅಭಿಷೇಕ ಮಾಡಿಸುವುದು ಅಥವಾ ಬಿಳಿ ಬಣ್ಣದ ಹೂವುಗಳಾದ ಮಲ್ಲಿಗೆ ಅಥವಾ ತುಂಬೆ ಹೂವುಗಳನ್ನು ಅರ್ಪಿಸುವುದು ಕೋಟಿ ಪುಣ್ಯವನ್ನು ಕೊಡುತ್ತೆ. ಶಿವನು ತ್ಯಾಗದ ಪ್ರತೀಕ. ನೀವು ಶಿವನಿಗೆ ಭಕ್ತಿಯಿಂದ ಒಂದು ಲೋಟ ನೀರು ಅಥವಾ ಹಾಲನ್ನು ಅರ್ಪಿಸಿದರೆ ಆತ ಪ್ರಸನ್ನನಾಗುತ್ತಾನೆ. ಈ ದಿನದಂದು ರುದ್ರಾಭಿಷೇಕ ಮಾಡಿಸುವುದರಿಂದ ಕಟಕ ರಾಶಿಯವರ ಮನಸ್ಸಿನಲ್ಲಿರುವ ಭಯ ಮತ್ತು ಆತಂಕಗಳು ಶಾಶ್ವತವಾಗಿ ದೂರವಾಗುತ್ತೆ. ಭಯವಿಲ್ಲದ ಮನಸ್ಸು ಮಾತ್ರ ದೊಡ್ಡ ಕನಸುಗಳನ್ನು ಕಾಣಬಲ್ಲದು, ಅದನ್ನು ನನಸು ಮಾಡಿಕೊಳ್ಳಬಹುದು. ಅಂದರೆ ಕಟಕ ರಾಶಿಯವರು ಈ ದಿನದಂದು ಮಾಡಲೇಬೇಕಾದ ಒಂದು ವಿಶಿಷ್ಟ ದಾನವೆಂದರೆ ಮೊಸರು ಅನ್ನದ ದಾನ. ಚಂದ್ರನು ತಂಪಾದ ಗ್ರಹ, ಮೊಸರು ಕೂಡ ತಂಪಾದ ಪದಾರ್ಥ. ನೀವು ಮನೆಯಲ್ಲಿಯೇ ಶುದ್ಧವಾಗಿ ಮೊಸರು ಅನ್ನವನ್ನು ತಯಾರಿಸಿ ಅದಕ್ಕೆ ಒಗ್ಗರಣೆ ಹಾಕಿ ಬಡವರಿಗೆ ಅಥವಾ ದೇವಸ್ಥಾನದ ಭಕ್ತಾದಿಗಳಿಗೆ ಹಂಚಿ. ಅನ್ನದಾನಕ್ಕೆ ಇರುವ ಮಹತ್ವ ಬೇರೆ ಯಾವುದಕ್ಕೂ ಇಲ್ಲ. ಅದರಲ್ಲೂ ಈ ಮೊಸರು ಅನ್ನವನ್ನು ದಾನ ಮಾಡುವುದರಿಂದ ಈ ಚಂದ್ರ ದೋಷಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಯಾರಿಗೆ ಮಾನಸಿಕ ನೆಮ್ಮದಿ ಇಲ್ಲವೋ, ರಾತ್ರಿ ನಿದ್ದೆ ಸರಿಯಾಗಿ ಬರುತ್ತಿಲ್ಲವೋ ಅಂತಹ ಕಟಕ ರಾಶಿಯವರು ಈ ಸರಳ ಪರಿಹಾರವನ್ನು ತಪ್ಪದೇ ಮಾಡಿ. ನೀವು ಹಸಿದವರಿಗೆ ನೀಡುವ ಒಂದು ತುತ್ತು ಅನ್ನ ನಿಮ್ಮ ವಂಶವನ್ನೇ ಬೆಳಗುವ ಜ್ಯೋತಿಯಾಗುತ್ತದೆ. ಈ ದಿನದಂದು ಕರ್ಪೂರವನ್ನು ದಾನ ಮಾಡುವುದು ಕೂಡ ತುಂಬಾ ಒಳ್ಳೆಯದು. ಕರ್ಪೂರವು ಉರಿದು ಮಾಯವಾಗುವಂತೆ ನಿಮ್ಮ ಜೀವನದ ಕಷ್ಟಗಳು ಕೂಡ ಉರಿದು ಬೂದಿಯಾಗುತ್ತವೆ. ಕರ್ಪೂರದ ಸುಗಂಧ ಮತ್ತು ಬೆಳಕು ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ತುಂಬುತ್ತೆ. ಮುಖ್ಯವಾದ ವಿಚಾರ, ಈ ಪುಷ್ಯ ಮಾಸವು ಚಳಿಗಾಲದ ಸಮಯವಾಗಿದೆ. ಕಟಕ ರಾಶಿಯವರು ಸ್ವಭಾವತಃ ಮೃದು ಸ್ವಭಾವದವರು, ಹೃದಯದವರು. ಈ ಸಮಯದಲ್ಲಿ ನೀವು ಚಳಿಯಲ್ಲಿ ನಡುಗುವ ವೃದ್ಧರಿಗೆ ಅಥವಾ ಅನಾಥರಿಗೆ ಬೆಚ್ಚಗಿನ ವಸ್ತ್ರಗಳನ್ನು ಅಥವಾ ಈ ಶಾಲುಗಳನ್ನು ದಾನ ಮಾಡಿ.
ಆರ್ಥಿಕ ಸಂಕಷ್ಟಗಳು ದೂರವಾಗಿ ಸುಖ, ಶಾಂತಿ, ನೆಮ್ಮದಿ ಸದಾಕಾಲ ನಿಮ್ಮ ಜೀವನದಲ್ಲಿ ನೆಲೆಸಲಿ. ಚಂದ್ರದೇವನ ತಂಪಾದ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ಈ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.